ಇವರು ಇಬ್ರು ಗಂಡ ಹೆಂಡತಿ ಹೇಗಿದ್ರು?
ಹಾಂ, ಒಳ್ಳೆಯದು ಮನಸ್ಸಿನಲ್ಲಿ ಇದ್ದರು, ಏನು ತೊಂದರೆ ಇರಲಿಲ್ಲ ನಾನು ನೋಡುವ ಮಟ್ಟಿಗೆ. ಮತ್ತು ಅವರ ಒಳಗಿನ ಗುಟ್ಟು ಏನು ಅಂತ ನನಗೆ ಗೊತ್ತಿಲ್ಲ.
ಹ್ಮ್ ಅಂದ್ರೆ ನಿನ್ನೆ ಎಲ್ಲ ಏನ್ ನೋಡಿದ್ರಿ?
ನಿನ್ನೆ ಸಂಜೆ ಅವರು ಎಲ್ಲ ಒಳ್ಳೆಯದು ಮಾತನಾಡಿದ್ದಾರೆ. ಮತ್ತು ಏನೋ ಪೇಟೆಗೆ ಹೋಗಿದ್ದಾರಂತೆ, ಏನೋ ಸಾಮಾನೆಲ್ಲ ತಂದಿದ್ದಾರೆ. ಮತ್ತು ಮನೆಗೆ ಇದು ಮಾಂಸ ಎಲ್ಲ ತಂದು ಸಜ್ಜು ತೊಳೆದು ಸಜ್ಜು ಪದಾರ್ಥ ಮಾಡ್ತಿದ್ದರು. ಆಮೇಲೆ ನಾನು ಮನೆಗೆ ಐ ಆರು ಗಂಟೆಗೆ ಮನೆಗೆ ಹೋದೆ. ಮತ್ತೆ ನಂಗೆ ಗೊತ್ತಿಲ್ಲ ಏನಾಗಿದೆ ಅಂತ.
ಅಲ್ಲ, ಇವತ್ತು ಬೆಳಿಗ್ಗೆ ಏನು ಏನು?
ಇವತ್ತು ಬೆಳಿಗ್ಗೆ ನನ್ನ ಮಗ ಮೊಮ್ಮಗ ಸೊಸೆ ಮಗಳ ಮಕ್ಕಳನ್ನು ಬಿಡಲಿಕ್ಕೆ ಮಾರ್ಗದ ಬದಿಗೆ ಹೋಗಿದ್ರು. ಹಿಂದೆ ಬರುವಾಗ ಯಾವಾಗಲೂ ಅವರ ಹತ್ರ ಮಾತನಾಡ್ತಾರೆ ಅವರು, ಗಂಡಸರು ಸಹ ಜಯಂತಿ ಸಹ. ಇವತ್ತು ಮಾತನಾಡಲಿಲ್ಲ. ಮತ್ತೆ ಮಾತನಾಡಲಿ ಬಾಗಿಲು ಹಾಕಿತ್ತಂತೆ. ಬಾಗಿಲು ಬಡಿದು ಕರೆದ್ರಂತೆ, ಯಾರು ಮಾತನಾಡಲಿಲ್ಲ. ಹಾಗೆ ಬಂದು ನನ್ನ ಹತ್ರ ಹೇಳಿದರು. ನಾನು ಬಂದು ಇವಳು ಬಸರಿ ಅಲ್ವಾ, ಏನಾದ್ರು ಹೆಚ್ಚು ಕಮ್ಮಿ ಆಗಿದೆ ಅಂತ ನೋಡುವ ಅಂತ ಬಂದೆ. ಬಂದುವಾಗ ಬರುವಾಗ ಬಾಗಿಲು ಹಾಕಿದೆ. ಬಾಗಿಲು ಬಡಿದು, ಕಿಟಕಿ ಬಡಿದು, ಹಿಂದಿನ ಬಾಗಿಲು ಬಡಿದು ಎಲ್ಲ ನೋಡಿದೆ. ಮತ್ತು ಅವರ ಹತ್ರ ಕರೆದು, ಶಾರದರ ಹತ್ರ ಕರೆದು ಕೇಳಿದೆ ಅವರು ಎಲ್ಲಿ ಹೋಗಿದ್ದಾರೆ ಅಂತ. ಆಗ ಹೇಳಿದರು ಟೆಸ್ಟಿಗೆ ಹೋಗಿದ್ದಾರಾ ಕಾಣ್ತದೆ ಅಂತ ಹೇಳಿದರು. ಅದಕ್ಕೆ ನಾ ಟೆಸ್ಟಿಗೆ ಹೋಗಿದ್ರೆ ಬೀಗ ಹಾಕಲಿಲ್ಲ ಅಂತ ಹೇಳಿ ನಾನು ಹೇಳಿದೆ. ಹಾಗಾದರೆ ನೀವು ನೋಡಿ ಬಾಗಿಲು ಸ್ವಲ್ಪ ದೂಡಿ ಅಂತ ಹೇಳಿದರು. ನಾನು ಬಾಗಿಲು ದೂಡಿದ್ದೆ. ದೂಡುವಾಗ ಬಾಗಿಲು ಓಪನ್ ಆಯಿತು, ಎದುರಿನ ಬಾಗಿಲು. ಆಗ ನಾನು ಒಳಗೆ ನೋಡುವಾಗ ನಾನು ಅವರು ಗಂಡಸರೇ ಮಲಗಿದ್ದಾರಂತ ಭಾವಿಸಿದ್ದೆ. ಇವರೆಲ್ಲ ಅಡಿಗೆ ಕೋಣೆಯಲ್ಲಿ ಇದ್ದಾಳಂತ ಹೋಗುವಾಗ ನೋಡುವಾಗ ಗಂಡಸರು ನೇತಾಡ್ತಾರೆ. ಮತ್ತೇನು ಅಷ್ಟೇ ನಾನು ನೋಡಿದ್ದು.
ಹ್ಮ್ ಅವ್ರು ಮೊದಲಿಂದ ಹೇಗೆ ಗಂಡ ಹೆಂಡತಿ ಚೆನ್ನಾಗಿದ್ದಾರೆ?
ಎಲ್ಲ ಒಳ್ಳೆದಿತ್ತರು. ಮತ್ತು ಅವರ ರಾತ್ರಿ ಎಲ್ಲ ಅವರ ಮನಸ್ಸಿನಲ್ಲಿ ಏನುಂಟಂತ ನನಗೆ ಗೊತ್ತು, ನನ್ನ ಹತ್ರ ಏನು ಹೇಳುದಿಲ್ಲ. ಹೀಗೆ ಎಲ್ಲ ಒಳ್ಳೆಯದು ಮಾತನಾಡ್ತಾಳೆ ಅವರು ಸಹ, ಅವಳು ಸಹ, ಅವರು ಸಹ.
ಅವರಿಗೆ ಮದುವೆಯಾಗಿ ಎಷ್ಟು ವರ್ಷ ಆಯಿತು?
ಮದುವೆ ಆಯಿತು ಹದಿನೆಂಟು ವರ್ಷ ಆಯ್ತಂತೆ. ಈಗ ಹದಿನಾರು ವರ್ಷದಲ್ಲಿ ಬಸರಿ ಆಗಿದ್ದಾರೆ.
ಮೊದಲು.
ಎಂತ ಕೆಲಸ ಮಾಡ್ತಿದ್ರು ಗಂಡ?
ಗಂಡ ಟೈಲರ್,
ಹೆಂಡತಿ?
ಹಾಂ, ಹೆಂಡತಿ ಬೀಡಿ ಕಟ್ಟುದು.
ಈ ಮನೆಯಲ್ಲಿ ಇಬ್ಬರೇ ಇದ್ದದ್ದಾ ಹೇಗೆ?
ಹೌದು, ಇಬ್ಬರು ಇರುವುದು,
ಅವರ ಹೆಂಡತಿಯ ತಾಯಿ ಮನೆ, ಅವರ ತಾಯಿ ಮನೆಯಲ್ಲಿದ್ದ.
ಹೆಂಡತಿ ಮತ್ತು ಅವರು. ಹೌದು, ಇವರ ತಾಯಿ ಜಯಂತಿ ಅವರ ತಾಯಿ ಮನೆ ಇದು. ಅವರದ್ದು ಮನೆ ಅಂತ ಅಜ್ಪ
ಸರಿ, ತಮ್ಮ ಹೆಸರು?
ಲಿಲ್ಲಿವಾಸ್.